ಕಾಖಂಡಕಿ ಶ್ರೀ ಮಹಿಪತಿದಾಸರ ಸಂಪೂರ್ಣ ಚರಿತ್ರೆಯನ್ನು ವರ್ಣಿಸುವಂಥ ಕಾಖಂಡಕಿಯ ಶ್ರೀ ಮಹಿಪತಿದಾಸರ ಮರಿಮೊಮ್ಮಕ್ಕಳಾದ ಶ್ರೀ ಕೃಷ್ಣಪ್ಪಯ್ಯನವರು ರಚಿಸಿರುವಂಥ ಒಂದು ದೀರ್ಘ ಕೃತಿಯ ಪದ್ಯ. karuisayya dayavaridhi ಮಹಾರಾಯ ಗುರು ಮಹಿಪತಿರಾಯ, ತರಳನು ನಾ ವರ್ಣಿಸುವೆನು ತವ ಚರಿತೆಯ ಕೊಡು ಎನಗೆ ಸುಮತಿಯ. karuisayya dayavaridhi ಮಹಾರಾಯ. ಜನಿಸಿದೆ ಮೊದಲು ವಿಜಾಪುರದಲ್ಲಿ ನೀನು ಭಕ್ತರ ಸುರಧೇನು, ಜನರೊಳೆನಿಸಿ ಕೊನ್ಹೇರಿ ರಾಯನ ಮಗನು ಐಗಳಿ ವೃತ್ತಿಯನು, ಮನಕೆ ತಾರದೆ ಘನ ವ್ಯಾಪಾರವನು ಮಾಡುತ ಭಾಗ್ಯವನು ಅನುಭವಿಸುತ್ತಲಿರೆ ಸುತರಾಪೇಕ್ಷೆಯನು ಮಾಡಲು ತಿಮ್ಮವ್ವನು. karuisayya dayavaridhi ಮಹಾರಾಯ. ಸಾರವಾಡವೆಂಬುವ ಗ್ರಾಮದಲಂದು ಭಾಸ್ಕರ ಮುನಿ ಬಂದು ಧಾರುಣಿ ಜನರುದ್ಧರಿಸಲಲ್ಲೆ ನಿಂದು ಇರಲು ದಯಾಸಿಂಧು. ನಾರಿ ಶಿರೋಮಣಿ ದರುಶನ ಕೈ ತಂದು ನೀನೇ ಗತಿಯಂದು ಆರು ತಿಂಗಳಾರಾಧಿಸ ಸಲಹೆಂದು ದೀನ ಜನ ಬಂಧು. karuisayya dayavaridhi ಮಹಾರಾಯ. ಪಾತಿವೃತೆಗೆ ನುಡಿದನು ಶ್ರೀ ಮುನಿನಾಥ ಸತಿಪತಿಗಳ ಚಿತ್ತ ಪ್ರೀತಿಯೊಳೊಂದಾಗಲು ಕಾಮ್ಯವು ತ್ವರಿತ ಆಗುದು ಎನೆ ವನಿತಾ. ಆತುರದಿಂದೈದ್ವಂದಿಸಿ ಗಮನಿಸುತ್ತಾ ನಮಿಸಲು ಗುರುತಾತ ಅತರಿದನು ತವ ಮುಖವನು ಈಕ್ಷಿಸುತ್ತಾ ಪಕ್ವಾ ಫಲವೆನುತಾ. karuisayya dayavaridhi ಮಹಾರಾಯ. ಮಂದಹಾಸದಿಂ ನುಡಿದನು ನಿಜಗುಟ್ಟು ವ್ಯಾಪಾರವ ಬಿಟ್ಟು ಚಂದದಿ ಯಾಚಕ ವೃತ್ತಿಲಿ ಮನನಟ್ಟು ಎನೆ ಸಮ್ಮತ ಬಟ್ಟು ಮಂದಿ ಕುದುರಿಗೆಲ್ಲರಿಗಪ್ಪಣೆ ಕೊಟ್ಟು ನಿಲ್ಲಧರುಷ ತೊಟ್ಟು ಮುಂದಕ್ಕೆ ಕರೆಯುತ ಶಿರದಲ್ಲಿ ಕರವಿಟ್ಟು ಉಪದೇಶವ ಕೊಟ್ಟು. karuisayya dayavaridhi ಮಹಾರಾಯ.
ಯೋಗಧಾರಣದ ಕೀಲವ ದೋರಿಸಲು ದೂದಿಯವೋಲ್ ಆಗಲೇ ದೊರಕಿತು ಮನೆ ನೆಲೆಗೊಳ್ಳಿಸಲು ನಾನಾ ಬಯಕೆಗಳು ತ್ಯಾಗವ ಮಾಡುತ್ತ ಅನ್ನ ಉದಕಗಳು ಕ್ಲಪ್ತಕ್ಕೆ ನಿಲ್ಲಿಸಲು ಸಾಗಲು ಮುಂದಕ್ಕೆ ಪರಿಪರಿ ಸಿದ್ಧಿಗಳು ಮುಗಿದವು ಹಸ್ತಗಳು. ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ನಾಲ್ಕು ಆರು ದಶ ದ್ವಾದಶ ಷೋಡಶದ ಭ್ರೂಮಧ್ಯ ದ್ವಿದಳದ ಆ ಕಮಲವ ಮೆಟ್ಟುತ ಕಾಕಿಯ ಮುಖದ ದ್ವಾರವ ತ್ಯಜಿಸುತ್ತ ತ್ರಿಕುಟ ಶ್ರೀಹಟ ಗೋಲ್ಹಟ ಗೋಪುರದ ನೋಡುತ್ತ ಸಂಭ್ರಮದ ಸೊಂಕೆಳೆ ಗುಂಫದೊಳಾಡಿ ಸಾಸಿರದಳದ ಪಂಕಜದೊಳಗಿದ್ದ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ನಿರುಪಮ ನಿರ್ಗುಣ ನಿತ್ಯ ನಿರಂಜನನ ಪ್ರಭೆಯು ಅನುದೀನ ಹರಿಶಶಿಕೋಟಿ ಪ್ರಕಾಶ ಭಾಸುವದನ ಕಾಣುತ ಸಂಪೂರ್ಣ ಇರಲು ಪಶ್ಚಿಮದ ಮಾರ್ಗದ ಸಂಧಾನ ತಿಳಕೊಂಡೋ ಪ್ರವೀಣ ಎರಡು ಹಾದಿ ಸುಲಭಾಯಿತು ಗುರು ಕರುಣಾ ದಿಂದಲಿ ಭಯಹರಣ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಹನ್ನೆರಡು ವರುಷಕ್ಕೆ ಮುಗಿವಂಥ ಯೋಗ ಅಂತಹದು ಬೇಗ ಹನ್ನೊಂದು ತಿಂಗಳಿಗಾಯಿತು ವಿನಿಯೋಗ ನೋಡೆಂದನು ಅನಘ ಎನ್ನ ನಿನ್ನ ಸಂತತಿ ಸಂಪತ್ತೌಘ ನಿನ್ನಲ್ಲೇ ಈಗ ಉನ್ನತವಾಗುವುದೆಂಧರಸಿದನಾಗ ದುಷ್ಕೃತ ತರುನಾಗ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಧರೆಯೊಳು ತವ ಕೀರ್ತಿಯು ಬಹು ವಿಸ್ತಾರ ಆಗುದು ನಿರ್ಧಾರ ವರವುತ ತಿಮ್ಮವ್ವನ ಕರೆದಿತ್ತವರ ನಿನ್ನುದರದಿ ಕುವರ ಬರುವನು ಡೋಣಿ ಶಿವಾಜಿ ಎಂಬ ಶೂರ ಸಂಶಯ ಬಿಡುವದರ ಹರುಷದಿ ಕಳುಹಿದ ಪರಸುತ ಉಭಯತರ ಭಕ್ತರ ಸಹಕಾರ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಮುನಿವರನಾಜ್ಞದಿ ಸ್ವಸ್ಥಾನಕ್ಕೆ ಬರುತ್ತಾ ಕೆಲ ದಿವಸದಲ್ಲಿರುತ್ತಾ ಮನೆಯೊಳು ಯೋಗವ ಮಾಡುತ್ತ ಅನವರತ ಸತ್ಪುರುಷರ ಜನರೆನಿಸುತ್ತಾ ಜನರಿಂದಲಿ ಬಹು ಆರಾಧಿಸಿಕೊಳ್ಳುತ್ತಾ ಇರಲು ದಯವಂತ ಅನಿತರೊಳರಿದನೀಯ ಆ ನಗರಕ್ಕೆ ತ್ವರಿತ ವೇಧಿಯು ಬಂತೆನುತ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಅಂತರಂಗದಲ್ಲಿ ತಿಳಿಯುತ್ತಲ ಗ್ರಾಮ ತ್ಯಜಿಸಿದೆ ನಿಸ್ಸೀಮ ಸಂತಸದಲ್ಲಿ ಶಹಪುರಕ್ಕೋಗುತ ಧಾಮ ಮಾಡಿದೆ ನಿಷ್ಕಾಮ. ಸಂತರು ತವ ದರುಶನ ಕೈದರು ನೇಮ ಭಟ್ಟರು ಬಹು ಪ್ರೇಮ ಸಂತತ ಪೂಜಿಸಿದರು ತವ ಬುಧ ಸ್ತೋಮ ಗುರು ಸಾರ್ವಭೌಮ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಅಲ್ಲಿ ಮೂರು ಸಂವತ್ಸರ ಇರಲಾಗಿ ಶರಣಾಳಿಯು ಬಾಗಿ ಇಲ್ಲಿ ನೀವು ದಯ ಮಾಡುವದೊಳಿತಾಗಿ ಸರಿಬಾರದಾಗಿ ಅಲ್ಲಿಂದ ಪಯಣವ ಮಾಡುತ್ತ ಪಥ ಸಾಗಿ ಬಂದೆವು ಮಹತ್ಯಾಗಿ ಮೆಲ್ಲನೆ ಕಾಖಂಡಕಿ ಸ್ಥಳ ಕನುವಾಗಿ ಬರಲು ವರಯೋಗಿ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಪುರದೊಳಗಿನ ಭಕ್ತರು ಬರುತ್ತಲಿ ನಮಿಸಿ ಕರೆದೊಯ್ದರು ಸ್ತುತಿಸಿ ಕರಣಿಕ ತನ್ನಯ ಸ್ಥಳದಲ್ಲಿ ಗ್ರಹ ರಚಿಸಿ ಕೊಡಲಂಗೀಕರಿಸಿ ಹರುಷದಿವರ ಭಾಸ್ಕರ ಮುನಿ ಕರ ಸರಿಸಿ ರುಹಜಾತನೆನಿಸಿ ಇರುತಿರೆ ತೋರಿತು ಸಂತತಿ ಉದ್ಭವಿಸಿ ಗುರುವಾಕ್ಯ ಫಲಿಸಿ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಆರಿಂದಾಗದು ನೈರಾಶ್ಯಾಚಾರ ನಡೆಸಿದೆ ಗಂಭೀರ ಧಾರುಣಿ ಜನರಿಂದ ಅಧಿಕೃತ ಸಂಸಾರ ಜಲಪದ್ಮ ಪ್ರಕಾರ ಸೇರಿದೆ ಅನುದಿನ ವೈರಾಗ್ಯಾಗಾರ ಸಂಪತ್ತು ಅಪಾರ ತೋರಿದೆ ಲೋಕದಿ ನಟ ಪುರುಷ ವಿಚಾರ ತಿಳಿದೋ ಸುಕುಮಾರ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಕೊಟ್ಟರ್ ಹಿಡಿಯಲಿಲ್ಲ ಓರ್ವರ ಧನವು ಪೂರ್ವದ ಸಂಗ್ರಹವು ಮುಟ್ಟಲಲ್ಲೆ ವ್ರಯವಾಗುತ್ತಿಹುದು ಧನವು ಸತಿಸುತ ಪರಿವಾರವು ಬಿಟ್ಟಗಲದೆ ಸೇವೆಯ ಮಾಡುವ ಜನವು ಭಕ್ತರ ಸಮುದಾಯವು ದಟ್ಟಸಿ ಮನೆಯೊಳಗಾಗುವುದು ಪ್ರತಿದಿನವೂ ಮೃಷ್ಟಾನ್ನ ಭೋಜನವು ಕರುಣಿಸಯ್ಯ ದಯವಾರಿಧಿ ಮಹಾರಾಯ.
ತುಕ್ಕವ್ವಳು ನಿಮ್ಮತ್ತಿಗೆ ಭಾವಿಕಳು ಪ್ರೀತಿಯ ಸೇವಕಳು ಫಕ್ಕನೆ ವಿನಯದಿ ಮೃದು ಮಾತಾಡಿದಳು ಸತ್ಪುರುಷರಿಳೆಯೋಳು ಅಕ್ಕರದಲ್ಲಿ ದೋರುವರು ಸಿದ್ಧಿಗಳು ನೀವೇ ನಿಲ್ಲೆನಲು ನಕ್ಕು ನುಡಿದು ಒಂದಿನದ ತಪಸ ಕೊಡಲು ಆದೀತೆಂದೆನಲು ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಒಮ್ಮೆ ತೋರಿಸುವುದನು ತಲಿ ನಮಿಸಿರಲು ಮರಡಪ್ಪನಸಿಯಳು ತಮ್ಮಯ ಸದನದಿ ಹಸುವನೆ ತೊರೆದಿರಲು ತುಕ್ಕವ್ವ ತಿಳಿಸಲು ನಿಮ್ಮ ಶಾಟಿ ಕೊಡಲೊಯ್ಯುತ ಮುಸುಕಿಡಲು ಕೈಯ ನೆಳೆಯಲು ಝಮ್ಮನ ಏಳುತ ಶಿಷ್ಯಳು ಎರಗಿದಳು ನೋಡುತ್ತ ಬೆರಗಾದಳು ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಲೋಕವನುದ್ಧರಿಸಲು ನೀನವತರಿಸಿ ಜಡದೇಹವ ಧರಿಸಿ ಲೋಕದಿ ಶರಣರ ಮನೋರಥ ಪೂರೈಸಿ ಕೊಟ್ಟೋ ಗುಣರಾಶಿ ಈ ಕಲಿಯುಗದೊಳು ನಿರ್ಲಿಪ್ತನು ಎನಿಸಿ ಕೊಂಡೋ ಸುಖವಾಸಿ ಭೋ ಕರುಣಿಯ ನರನೆಂದವ ದೋಷಿ ಬಹು ನರಕದ ವಾಸಿ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಜಗದೊಳಗಿಹ ಸಿದ್ಧರ ಮುಕುಟದ ಮಣಿಯೇ ಸಾಧಕರೊಳಗೆಣೆಯೇ ನಿಗಮಾಗಮದಿ ನೀನಾಧ್ಯಾತ್ಮದ ಖಣಿಯೇ ದುರಿತಾಂಧ ದ್ಯುಮಣಿಯೇ ಮಿಗೆ ಭಾವದಿ ಮೊರೆ ಹೊಕ್ಕವರಾರುಣಿಯೇ ಕುಹಕರಿಗೇನ್ ಹೊಣೆಯೇ ಪೊಗಳಲಾಪೆನೆ ನಿಮ್ಮನು ನಾ ಮನದಣಿಯೇ ವರಸತ್ವದ ಗುಣಿಯೇ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಕಾಲ ತಪ್ಪಿಸುವುದೇನೈ ನಿಮಗರಿದೆ ಮನದೊಳು ನೀನರಿದೆ ತಾಳಿದ ದೇಹವ ಸಾಕೆನು ತಲಿಜರಿದೆ ಚಿದ್ರೂಪವ ಬೆರೆದೆ ಭೂಲೋಕದಿ ವೃಂದಾವನದೊಳು ಮೆರೆದೆ ಬಹುಭಕ್ತರ ಪೊರೆದೆ ಪಾಲಿಸುವನು ಶ್ರೀಪತಿ ತನುಜನ ಬಿಡದೆ ತಡಮಾಡಗೊಡದೆ ಕರುಣಿಸಯ್ಯ ದಯವಾರಿಧಿ ಮಹಾರಾಯ. ಗುರು ಮಹಿಪತಿರಾಯ ತರಳನು ನಾ ವರ್ಣಿಸುವೆನು ತವ ಚರಿತೆಯ ಕೊಡು ಎನಗೆ ಸುಮತಿಯ ಕರುಣಿಸಯ್ಯ ದಯವಾರಿಧಿ ಮಹಾ.